ನಮ್ಗೆ ಯಾರನ್ನ ಏನೋ ಮಾಡಿಸಿದಾರ ಎಲ್ಲ ಅವ್ರ ಮಖ ಸಮೇತ ತೋರಿಸ್ಕೊಡ್ತಾರೆ.
ಯಾರೇನೇ ಮಾಟಮಂತ್ರ ಮಾಡಿರ್ಲಿ, ಒಬ್ರೊಬ್ರು ದೇವ್ರು ಬರಲ್ಲ, ಯಾರ ಮೈ ಮೇಲೆ ದೇವ್ರು ಬಂದು ಯಾರಿಗೂ ಹೇಳಲ್ಲ, ನಿಮ್ಮ ಕಣ್ಣಿಗೆ ನಿಮಗೆ ಕಾಣಿಸುತ್ತೆ.
ತ್ರಿಶೂಲ ಇಟ್ಕೊಂಡಿದ್ದೆ, ನನ್ನ ಮಗನ್ಗೆ ಏನು ಸಮಸ್ಯೆ ಐತಿ, ಯಾರು ಮಾಡಿಸಿದ್ರು, ಏನು ಅಂತೆಲ್ಲ ಕಣ್ಮುಂದೆ ಪಿಕ್ಚರ್ ಬಂದ್ಬಿಡ್ತು.
ತಾಯಿ ಇರೋ ಜಾಗದಲ್ಲಿ ಬಂದು ಆ ತ್ರಿಶೂಲನ ಇಟ್ಕೊಂಡಾಗ್ಲೇ ಗೊತ್ತಾಗೋದು ಅಲ್ಲಿ ಏನ್ ಚಮತ್ಕಾರ ನಡೀತಿದೆ ಅಂತಂದ್ರೆ.
ಯಾವ ಹಾಸ್ಪಿಟ್ಲ್ಗೆ ಹೋದ್ರೂ ನಿನ್ನ ಮಗ ನಾಟಕ ಮಾಡ್ತಾವನೆ, ಅವ್ನ ಕಾಯಿಲೆನೇ ಇಲ್ಲ ಅಂದ್ಬಿಟ್ರು.
ಹಂಡ್ರೆಡ್ ಅಲ್ಲ, ತೌಸಂಡ್ ತೌಸಂಡ್ ಪರ್ಸೆಂಟ್ ಕಷ್ಟಗಳ ನಿವಾರಣೆ ಆಗೇ ಆಗುತ್ತೆ ಅಣ್ಣ.
ಮಾಟ ಮಂತ್ರ ಅನ್ನೋ ಪದ ಕೇಳಿದ್ರೆ ಎಂಥವ್ರಿಗೂ ಕೂಡ ಭಯ ಹುಟ್ಟುತ್ತೆ. ಕಾರಣ, ಮಾಟ ಮಂತ್ರದಿಂದ ತಮ್ಮ ಜೀವನವೇ ಹಾಳಾಗಿರುತ್ತೆ. ಒಬ್ಬ ವ್ಯಕ್ತಿ ಎಷ್ಟೇ ಪ್ರಯತ್ನ ಪಡ್ತಿದ್ರು ಉದ್ಧಾರ ಆಗ್ತಿಲ್ಲ ಅಂದಾಗ, ಎಷ್ಟೇ ಹಾಸ್ಪಿಟ್ಲಿಗೆ ತೋರ್ಸಿದ್ರು ಕಾಯಿಲೆ ಗುಣ ಆಗ್ತಿಲ್ಲ ಅಂದಾಗ ನಮ್ಮ ಯೋಚನೆಗೆ ಬರೋದು ಯಾರಾದ್ರೂ ನಮಗೆ ಮಾಟಮಂತ್ರ ಮಾಡಿಸಿರ್ಬೋದಾ ಎಂಬ ಪ್ರಶ್ನೆ. ಈ ಪ್ರಶ್ನೆಗೆ ಉತ್ತರ ಸಿಗೋದು trishula pavada kalikadevi ಕ್ಷೇತ್ರ bhaktharahalli. ಈ ಕ್ಷೇತ್ರದಲ್ಲಿ ವಿಸ್ಮಯಕಾರಿ ರೀತಿಯಲ್ಲಿ ನಮಗೆ ಮಾಟಮಂತ್ರ ಮಾಡಿಸಿರೋರು ನಮ್ಮ ಕಣ್ಮುಂದೆ ಬರ್ತಾರೆ. ಈ ಕ್ಷೇತ್ರದಲ್ಲಿ ಕೈಯಲ್ಲಿ ತ್ರಿಶೂಲವನ್ನ ಹಿಡಿದು ಕೂತರೆ ತಾಯಿ kalika devi ಬೆಳಕಿನ ರೂಪದಲ್ಲಿ ಬಂದು ನಾವು ಕೇಳುವಂತ ಪ್ರಶ್ನೆಗಳಿಗೆ ಉತ್ತರವನ್ನ ಕೊಡ್ತಾಳೆ. ಇದರ ಜೊತೆಗೆ ನಮಗೆ ಅಥವಾ ನಮಗೆ ಸಂಬಂಧಪಟ್ಟವರ ಮೇಲೆ ಮಾಟಮಂತ್ರ ಪ್ರಯೋಗ ಆಗಿದ್ರೆ ಈ ತ್ರಿಶೂಲದ ಮೂಲಕ ಅವರ ಮುಖವನ್ನ ತೋರಿಸಿ ಅವರು ಯಾವ ರೀತಿಯಲ್ಲಿ ಮಾಡಿಸಿದ್ದಾರೆ ಎಂಬುದು ನಿಖರವಾಗಿ ಕಾಣುತ್ತೆ. ಅದಕ್ಕೆ ಸೂಕ್ತ ಪರಿಹಾರವನ್ನು ಕೂಡ ಇಲ್ಲಿ ಸೂಚಿಸಲಾಗುತ್ತದೆ. ಈ ಕ್ಷೇತ್ರಕ್ಕೆ ಬಂದು ಸಾಕಷ್ಟು ಜನ ಮಾಟಮಂತ್ರ ಪ್ರಯೋಗದಿಂದ ಮುಕ್ತರಾದವರ ಅಭಿಪ್ರಾಯವನ್ನ ತಿಳಿಯೋಣ ಬನ್ನಿ.
ನಮಗೆ ತುಂಬ ಅಂದರೆ ಹೇಳ್ಕೊಳ್ಳೋದಷ್ಟು ಇದು ಮಾಡಿಬಿಟ್ಟಿದ್ರು ನಮ್ಮವರೇನೆ. ನಾನು ಸ್ಟಾರ್ಟಿಂಗ್ ಬರ್ಬೇಕಾದ್ರೆ ನನಗೆ ಯಾವ ಥರ ಆಗಿದೆ ಅಂದರೆ ನನ್ನ ಕಾಲು ಇರ್ ಕಾಲೇ ಇರ್ ಇರಲಿಲ್ಲ, ಆ ಥರ ಮಾಡಿಬಿಟ್ಟಿದ್ರು. ಇಲ್ಲಿ ಬಂದು ಅಮ್ಮನ ಮಡ್ಲಿಗೆ ಬಿದ್ದಾಗಿಂದ ಅಮ್ಮ ಎಲ್ಲ ವಾಸ ಮಾಡಿಕೊಟ್ರು. ಯಾವ ಥರ ಅಂದರೆ ಏನೋ ಒಂದು ಮ್ಯಾ ಇದಕ್ಕೋಸ್ಕರ ನನ್ನ ಜೀವಕ್ಕೆ ಕುತ್ತಂದ್ಬಿಟ್ಟಿದ್ರು. ನಮ್ಮ ತಾಯಿಯರಿಗೆ ಬೆಳಕು ಬಂತು, ಅವ್ರಿಗೆ ಎಲ್ಲ ಹೇಳಿದ್ರು, ಎಲ್ಲ ಸುಟ್ಟಾಕಿದ್ದಾರೆ ಅಮ್ಮ ಹೋಮಕ್ಕೆ ನಿಲ್ಲಿಸಿ ಅಂತಂದು. ಅಮ್ಮ ನೈಟು ಮಲಗಿರ್ಬೇಕಾದ್ರೆ ಇಲ್ಲಿ ದೇವಸ್ಥಾನದಲ್ಲಿ ಕನಸಲ್ಲೇ ತೋರಿಸಿದ್ದಾರೆ, ಕರ್ಕೊಂಡೋಗಿ ಆ ಜಾಗದಲ್ಲಿ ಸುಟ್ಟಿ ಬೂದಿಯಾಗಿತ್ತು. ತುಂಬ ನೋವಿಂದ ಬಂದು ನಾವು ಇವತ್ತು ಖುಷಿ ಖುಷಿಯಾಗಿ ಕರ್ಸ್ಕೊಂತ ಇದ್ದಾಳೆ ಅಮ್ಮ. ತಿನ್ನಕ್ಕೂ ಗೊತ್ತಿಲ್ದಂಗೆ ಮಾಡ್ಬಿಟ್ಟಿದ್ರು ನಮ್ಮವ್ರು ನಮಗೆ ಏನನ್ನೋದು ಆ ಥರ ಇದ್ರಿಂದ ಇವತ್ತು ಎಲ್ಲ ಕೊಟ್ಟು ಇವತ್ತು ಕಾಪಾಡ್ತಿದ್ದಾಳೆ ಅಮ್ಮ. ಯಾರೇನೇ ಮಾಟಮಂತ್ರ ಮಾಡಿರ್ಲಿ, ಒಬ್ರೊಬ್ರು ದೇವ್ರು ಬರಲ್ಲ, ಯಾರ ಮೈ ಮೇಲೆ ದೇವ್ರು ಬಂದು ಯಾರಿಗೂ ಹೇಳಲ್ಲ, ನಿಮ್ಮ ಕಣ್ಣಿಗೆ ನಿಮಗೆ ಕಾಣಿಸುತ್ತೆ. ನಿಮಗೆ ನೀವೇ ಪರಿಹಾರ ಅಂದರೆ ಅಮ್ಮಂಗೆ ನೀವೇ ಪ್ರಶ್ನೆ ಕೇಳೋದು, ಅಮ್ಮನೇ ಉತ್ತರ ಕೊಡೋದು. ತ್ರಿಶೂಲ ಕೈಲಿ ಇಟ್ಕೊಂಡ್ರೆ ಸಾಕು, ಬೆಳಕು ಬರುತ್ತೆ. ಬೆಳಕಲ್ಲೇ ನಿಮ್ಗೆ ಎಲ್ಲ ಗೊತ್ತಾಗುತ್ತೆ ಏನೇನಾಗಿದೆ ನಿಮಗೆ, ಏನೇನು ಮಾಡಿದೆ. ಸ್ಮಶಾನದಲ್ಲಿ ಮಾಡಿರೋದೇ ಆಗಿರಲಿ, ಎಲ್ಲೇ ಮಾಡಿರಲಿ, ಅವರು ಯಾವ ಮೂಲೆ ಪ್ರಪಂಚದಲ್ಲಿ ಯಾವುದೇ ಮೂಲೆ ಜಾಗದಲ್ಲಿ ಮಾಡಿರಲಿ, ಎಲ್ಲ ಸುತ್ತಿ ನಿಮ್ಮ ಕಣ್ಣಿಗೆ ಕಾಣಿಸುತ್ತೆ, ಅದು ಗೋಚರ ಆಗುತ್ತೆ.
ಸುಮಾರು ಒಂದು ಮೂರು ವರ್ಷದಿಂದ ಬರ್ತೀವಿ ನಾವು. ನನ್ನ ಮಗನಿಗೆ ಸುಮಾರು ಒಂದು ವರ್ಷ ಹೊಟ್ಟೆ ನೋವಿತ್ತು. ಯಾವ ಹಾಸ್ಪಿಟ್ಲ್ಗೆ ಹೋದ್ರೂ ಮೇಲೆ ಆಗಲಿಲ್ಲ. ಎಲ್ಲೆಲ್ಲೋ ತೋರಿಸ್ಬಿಟ್ರಿ ಬಿಡಿ, ಕೈ ತೋರಿಸೋದು, ಅಲ್ಲಿ ಪೂಜೆ ಇಲ್ಲಿ ಪೂಜೆ ಸಿಕ್ಕಾಪಟ್ಟೆ ಮಾಡಿಬಿಟ್ವಿ, ಏನ್ರಿಗೂ ಮೇಲಾಗಲಿಲ್ಲ. ಯಾವ ಹಾಸ್ಪಿಟ್ಲ್ಗೆ ಹೋದ್ರೂ ನಿನ್ನ ಮಗ ನಾಟಕ ಮಾಡ್ತಾವನೆ, ಅವ್ನ ಕಾಯಿಲೆನೇ ಇಲ್ಲ ಅಂದ್ಬಿಟ್ರು. ಏನು ಪ್ರಾಬ್ಲಮ್ ಗೊತ್ತಾ, ಬಾತ್ರೂಮ್ಗೆ ಹೋಗ್ತಿರ್ಲಿಲ್ಲ. ಎಷ್ಟು ಊಟ ಬೇಕಾದ್ರೂ ತಿನ್ನೋನು, ದಿನಕ್ಕೆ ನಾಲ್ಕು ಟೈಮ್ ಮಾಡ್ತೀರಾ, ಇಟ್ಟು ನಾನೇ ಮಾಡ್ತಿದ್ದೆ ಅಡುಗೆ. ಎಷ್ಟು ಟೈಮ್ ಅಡುಗೆ ಮಾಡಿಕ್ಕಿದ್ರು ಊಟ ತಿನ್ನೋನು, ಬಾತ್ರೂಮ್ಗೆ ಗೊತ್ತಿಲ್ಲ. ಹೊಟ್ಟೆ ನೋವು ಹೊಟ್ಟೆ ನೋವು, ಅವ್ನ ಕಾಯಿಲೆಗೆ ಬಿದ್ದ ಊಟ. ಯಾವ ಹಾಸ್ಪಿಟ್ಲ್ಗೆ ಹೋದ್ರು, ಯಾವ ಸ್ಕ್ಯಾನ್ ಮಾಡಿಸಿದ್ರು ಹೊಟ್ಟೆ ಕ್ಯಾಮ್ರಾ ಎಲ್ಲ ಬಿಟ್ಟು ಸ್ಕ್ಯಾನ್ ಮಾಡಿಸಿದ್ರು. ಎಲ್ಲಿಂದ ಎಲ್ಲಿಂದ ಡಾಕ್ಟ್ರನ್ನ ಕರೆಸಿ ಸುಮಾರು ಟೆಸ್ಟ್ಗಳೆಲ್ಲ ಆಗೋಯ್ತು. ನಿನ್ನ ಮಗನ ಕಾಯಿಲೆ ಇಲ್ಲ, ನಾಟಕ ಮಾಡ್ತಾವನೆ, ಕಾಯಿಲೆನೇ ಇಲ್ಲ ಅಂದ್ಬಿಟ್ರು. ಅವನೊಂದೇ ಹೇಳ್ದ, ಒಂದು ವಿಷ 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 ಕೊಟ್ಬಿಟ್ಟು ಸತ್ತೋಗ್ಬಿಡ್ತೀನಿ, ನಂಗೆ ಯಾವುದ್ರ ಮ್ಯಾಗೂ ಆಸೆ ಇಲ್ಲ. ಎಷ್ಟೋ ಸರಿ ಮನೆ ಬಿಟ್ಟು ಹೋಗ್ಬಿಟ್ಟವನೆ, ನನಗೆ ನನ್ನ ಮಗನ ಉಳಿಬೇಕಷ್ಟೆ, ಇವನೊಬ್ಬರೇ ಮಗ ನನಗೆ, ಅವನ ಜೀವ ಉಳಿಬೇಕಷ್ಟೆ ನನಗೆ. ತ್ರಿಶೂಲ ಇಟ್ಕೊಂಡಿದ್ದೆ, ನನ್ನ ಮಗನಿಗೆ ಏನು ಸಮಸ್ಯೆ ಐತೆ, ಯಾರು ಮಾಡಿಸಿದ್ರು ಏನು ಅಂತೆಲ್ಲ ಕಣ್ಮುಂದೆ ಪಿಕ್ಚರ್ ಬಂದ್ಬಿಡ್ತು. ಸ್ವಂತದವರೇ, ಯಾರೂ ಅಲ್ಲ, ನಾವು ಸ್ವಂತದವರೇ ಮಾಡಿಸಿ ನನ್ನ ಮಗನ ಕಥರ ಮಾಡಿಬಿಟ್ಟಿತ್ತು. ಎಲ್ಲ ಪೂರ್ಣವಾಗಿ ಮೇಲಾಗಿ ಮನೆಗೆ ನನ್ನ ಮಗನ ಜೀವ ಉಳಿಸ್ಕೊಂಡು ಹೋದ. ನನ್ನ ಜೀವನದಲ್ಲಿ ಅದೇ ಸತ್ಯ ಇದು. ದೇವತೆ ಅಂತ ಆ ಅಮ್ಮನು ದೇವತೆಗೆ ಬಂದು ನನ್ನ ಜೀವನ ಉಳಿಸಿದ್ಲು. ಇವತ್ತಿಗೂ ನನ್ನ ಯಾರು ನಂಬಿಲ್ಲ ಅಂದ್ರು ಅಮ್ಮನ ನಂಬಿ, ಹಾಂ ನಂಬಿ ನಾನೇ ಉದಾಹರಣೆ, ಜೀವಂತ ಸಾಕ್ಷಿ ನಾನು. ನನ್ನ ಮಗ ಇವಾಗ ಹತ್ತನೇ ಕ್ಲಾಸ್ ಓದ್ತಾವನೆ. ಎಂಟರಿಂದ ಒಂಬತ್ತು ಹೊತ್ತು ಎರಡು ವರ್ಷ ಅವನ ಎಜುಕೇಷನ್ ಹಾಳಾಯಿತು ಇದ್ರದಿಂದನೇ. ಇವಾಗ ಪ ಸ್ಕೂಲಲ್ಲೇ ಸೆಕೆಂಡ್ ರ್ಯಾಂಕ್ ಬಂದಿದ್ದಾನೆ, ಖುಷಿ ಆಗ್ತಿದೆ. ಅವನ ಜೀವನ ಈಗ ಓದಿ ಚೆನ್ನಾಗಿಲ್ಲ ಅಷ್ಟೆ. ಕೇಳೋದು ಎಲ್ಲರಿಗೂ ಇಷ್ಟೇ, ನಂಬಿ ಬನ್ನಿ, ಒಳ್ಳೇದಾಗುತ್ತೆ.
ಹದಿನೈದು ನಿಮಿಷದಲ್ಲಿ ಅದೇ ಹೇಳ್ತಾರಲ್ಲ, ನಾನು ಅತಿಯಾಗಿ ಯಾರನ್ನ ನಂಬಿದ್ನೋ, ನನ್ನ ಮನೆಯಲ್ಲಿ ನನ್ನ ಕುಟುಂಬದವ್ರನ್ನ ನಾನು ಯಾರನ್ನ ಅತಿಯಾಗಿ ನಂಬಿದ್ನೋ ಅವರೇ ಈ ತರ ಕೆಲಸ ಮಾಡಿದ್ದಾರೆ ಅಂತ ಹದಿನೈದು ನಿಮಿಷದಲ್ಲಿ ಸಾಕ್ಷಿ ಸಮೇತ ಪುರಾವೆನ ಎತ್ತಿ ಅಮ್ಮನು ನಮ್ಮ ಕೈ ಕೊಟ್ಬಿಟ್ರು. ನಾನು ಇಲ್ಲಿ ಕುತ್ಕೊಂಡು ತ್ರಿಶೂಲದಲ್ಲಿ ಹೇಳೋದಕ್ಕೆ ನನ್ನ ಮನೆ ಒಳಗಡೆ ಇಲ್ಲಿ ಕೂತು ಅಲ್ಲಿ ಎಲ್ಲಿ ಯಾವ ಜಾಗದಲ್ಲಿ ಇಟ್ಬಿಟ್ಟು ಹೋಗಿದ್ದಾರೆ ಆ ಜಾಗನ ಇಲ್ಲಿ ನಾನು ಕೂತು ಹೇಳಿದ್ದಕ್ಕೆ ನಮ್ಮ ಅತ್ತೆ ಅಲ್ಲಿ ಇದ್ಕೊಂಡು ಮನೇಲಿ ಎಲ್ಲ ಎತ್ತಿ ಆ ಇಲ್ಲ ಇಟ್ಟಿದ್ದಾರೆ ನಿಜ, ಅವಳು ಹೇಳಿದ್ ನಿಜ ಅಂತೇಳಿ. ಅದು ಬಂದು ಹೇಗಿಟ್ಟಿದ್ರು ಅಂದ್ರೆ, ಬೀರು ಅಂದ್ರೆ ಕಬೋರ್ಡ್ ಬರುತ್ತಲ್ವಾ, ಕಬೋರ್ಡ್ ಕಾಲ್ ಕೆಳಗಡೆ ಇಟ್ಟಿದ್ರು. ಇವಾಗ ನಂಗೆ ಗೊತ್ತಿರೋದಾಗಿದ್ದಿದ್ರೆ ಅದನ್ನ ನಾನು ಇಷ್ಟು ವರ್ಷ ಬೇಕಾಗಿರ್ಲಿಲ್ಲ ಹುಡುಕೋದಿಕ್ಕೆ. ನನ್ ನನ್ನ ಮನೇಲಿ ನಾನೇ ಹುಡ್ಕೊಂತಿದ್ದೆ, ಮತ್ತೆ ನಾನು ಎಲ್ಲರ ಮುಂದೆ ಹೇಳಿ ಹುಡುಕ್ಬೇಕಾಗಿರೋ ಅವಶ್ಯಕತೆನೂ ನನ್ಗೆ ಇರ್ತಾ ಇರ್ಲಿಲ್ಲ. ಆ ನಾನು ಇಲ್ಲಿ ಬಂದ ಮೇಲೇನೆ ಅದೇ ಜಾಗದಲ್ಲೇ ಇದೆ ಅಂತ ನಮ್ಗೆ ಹೆಂಗ್ ಗೊತ್ತಾಗುತ್ತೆ? ಅಲ್ಲಿ ದೇವ್ರು ಇದ್ದಿದ್ದಕ್ಕೆ ತಾನೇ ನಮಗ್ ಗೊತ್ತಾಗಿದ್ದು. ಇವಾಗ ಹೇಳ್ತಿದ್ನಲ್ಲ ಅಣ್ಣ, ನಾನು ಆ ಒಂದು ವಸ್ತು ನಮಗ್ ಸಿಗೋದಕ್ ಮುಂಚೆ ನಮ್ ನಮ್ಮ ಜೀವನ ಇದ್ದಿದ್ದಕ್ಕೂ, ಆ ವಸ್ತು ತೆಗೆದು ಬಿಸಾಕದ್ಮೇಲೆ ಈ ಕ್ಷೇತ್ರಕ್ಕೆ ನಾವು ಬರಕ್ ಸ್ಟಾರ್ಟ್ ಮಾಡಿದ್ಮೇಲೆ ನನ್ನ ಜೀವನ ನಡೀತಾ ಇರೋದಕ್ಕೂ ತುಂಬಾ ಅಂದ್ರೆ ತುಂಬಾ ವ್ಯತ್ಯಾಸ ಇದೆ. ನಾವು ಏನಂದ್ರೆ ಏನೂ ಇಲ್ಲ ಅಂತ ಹೇಳಿ ನಾನು ಈ ಕ್ಷೇತ್ರಕ್ಕೆ ಬಂದಾಗ ಇವತ್ತು ನನಗೆಲ್ಲ ಇದೆ ಅನ್ನೋ ಮಟ್ಟಕ್ಕೆ ದೇವರು ಆ ಒಂದ್ ಹತ್ತು ಜನಕ್ಕೆ ಕೂರ್ಸಿ ಊಟ ಹಾಕೋ ಮಟ್ಟಕ್ಕಾದ್ರೂ ನನ್ನ ಜೀವನನ ಒಂದು ಸಲೀಸಾಗಿ ನಡೆಸ್ತಾ ಇದ್ದೇನೆ. ನಾನು ಹೇಳ್ತೀನಿ, ಧೈರ್ಯವಾಗಿ ನಿಂತು ನೂರ್ ಜನ ಬಂದ್ರು ಅವ್ರ ಮುಂದೆ ನಿಂತು ಹೇಳ್ತೀನಿ. ಯಾಕಂದ್ರೆ ಈ ಕ್ಷೇತ್ರದಲ್ಲಿ ನಡೀತಾರೋ ಪವಾಡ ಅಪಾರವಾಗಿ ನಂಬಿಕೆ ಅನ್ನೋದ್ರ ಮೇಲೆ ನಡೀತಿದ್ಯೋ ಹೊರತು ದುಡ್ಡು ಕಾಸಿನ ಮೇಲೆ ಯಾವತ್ತೂ ನಡೆದಿಲ್ಲ. ತಾಯಿ ಇರೋ ಜಾಗದಲ್ಲಿ ಬಂದು ಆ ತ್ರಿಶೂಲ ಇಟ್ಕೊಂಡಾಗ್ಲೇ ಗೊತ್ತಾಗೋದು ಅಲ್ಲಿ ಏನ್ ಚಮತ್ಕಾರ ನಡೀತಿದೆ ಅಂತಂದ್ರೆ. ಮತ್ತೆ ಇಲ್ಲಿ ಯಾರು ಫೋರ್ಸ್ಫುಲಿ ಆಗಿ ಯಾರನ್ನೂ ಕೂರ್ಸಿ ಏನು ಹೇಳೋದಿಲ್ಲ. ಅವ್ರು ಯಾರು ಅವ್ರ ಮನೇಲೇ ಆಗ್ಲಿ ಆ ಮಕ್ಕಳಿಗೆ ಆಗ್ಲಿ, ನನ್ನ ಮಗಳಿಗೂ ಸಹ ತ್ರಿಶೂಲದಲ್ಲಿ ಬೆಳಕು ಬಂದಿತ್ತು. ನನ್ನ ಮಗಳು ಸಹ ನಾಲ್ಕು ಜನಕ್ಕೆ ವಾಗ್ದಾನ ಕೊಟ್ಟಿದ್ದಾಳೆ, ಕೊಟ್ಟಂತೆ ಆಗಿದೆ. ಸುಳ್ಳು ಹೇಳೋ ಅವಶ್ಯಕತೆ ನಮಗೂ ಇಲ್ಲ. ಮತ್ತೆ ಇನ್ನೊಂದೇನಂದ್ರೆ ತುಂಬಾ ಅಂದ್ರೆ ತುಂಬಾ ಪವಾಡಗಳು ನಡೆದಿದೆ ಆ ತ್ರಿಶೂಲದ್ರಲ್ಲಿನೇ. ಮತ್ತೆ ಹೇಳ್ತೀವಲ್ಲ, ನಮ್ಮ ಕಣ್ಮುಂದೆ ನಾವು ಏನು ನೋಡಿಲ್ವೋ ಅದೇ ಹೇಳದ್ನಲ್ಲ, ನನ್ನ ನಾನು ಎಷ್ಟು ಹಚ್ಕೊಂಡಿದ್ದೆ ಅಂದ್ರೆ ಅವ್ರನ್ನ ಅಷ್ಟು ಹಚ್ಕೊಂಡಿದ್ದೆ, ಅವರೇ ಈ ತರ ಮಾಡ್ತಾರೆ ಅಂತ ಹೇಳ್ತಿದ್ದೀನಲ್ಲ. ಇಲ್ಲಿ ಬಂದು ಹೋದ್ಮೇಲೆ ಆ ತ್ರಿಶೂಲದಲ್ಲಿ ನೋಡಿದ್ಮೇಲೆ ಅವ್ರಾಗವ್ರೇ ನಮ್ಮಿಂದ ದೂರ ಆದ್ರು. ಕಾರಣನೇ ಇಲ್ಲ, ಅವ್ರು ಯಾಕೆ ದೂರ ಆದ್ರು ಅಂತಾನೂ ಗೊತ್ತಿಲ್ಲ, ಆದ್ರೆ ಅವ್ರಾಗವ್ರೇ ದೂರ ಆದ್ರು. ಆಗ ನಾವು ಅರ್ಥ ಮಾಡ್ಕೊಬೇಕಾಗಿದ್ದೇನ್ ಹೇಳಿ, ಕೆಟ್ಟವ್ರು ನಮ್ಮಿಂದ ದೂರ ಆದ್ರು. ಅದು ಯಾವ್ದ್ರಿಂದ ಆಯ್ತು? ತ್ರಿಶೂಲ ಪವಾಡದಿಂದನೇ ಆಗಿದ್ದು.
ಅಮ್ಮನವರು ನೇರವಾಗಿ ಬರಕ್ ಆಗ್ದೇನೆ ಈ ತ್ರಿಶೂಲ ಅನ್ನೋದ್ರೊಳಗ ಮೂಲಕ ಬಂದು ಎಲ್ಲರನ್ನೂ ಆಶೀರ್ವದಿಸ್ತಾ ಇದ್ದಾರೆ. ಹಂಡ್ರೆಡ್ ಅಲ್ಲ, ತೌಸಂಡ್ ತೌಸಂಡ್ ಪರ್ಸೆಂಟ್ ಕಷ್ಟಗಳ ನಿವಾರಣೆ ಆಗೇ ಆಗುತ್ತೆ ಅಣ್ಣ. ನಾ ಹೇಳೋದೇನ್ ಗೊತ್ತಾ ಅಣ್ಣ, ಕಷ್ಟಗಳ ನಿವಾರಣೆ ಆಗುತ್ತೆ, ಆತ್ಮಶುದ್ಧಿ ಇರಬೇಕು. ಪಾಸಿಟಿವ್ ಎನರ್ಜಿ ಇದೆ ಅಲ್ಲ ಅಣ್ಣ, ಖಂಡಿತವಾಗೂ ಇದೆ. ಪಾಸಿಟಿವ್ ಎನರ್ಜಿ ಇಲ್ಲ ಅನ್ನೋ ಮಾತೇ ಇಲ್ಲ.
ನನಗಿದ್ದಿದ್ದು ಪ್ರಾಬ್ಲಮ್ಗೆ ನಾನು ಇಷ್ಟು ಮಾತ್ರ ನಿಂತಿದ್ದೀನಂದರೆ ನಾನು ನಮ್ಮ ಅಮ್ಮನೇ ಕಾರಣ. ಅಣ್ಣ, ಎರಡು ವರ್ಷ ಆಯ್ತು ನಾನು ಇಲ್ಲಿ ಬರ್ತಾಯಿದ್ದೀನಿ. ಎರಡು ವರ್ಷದಿಂದ ನಮ್ಮಮ್ಮ ಹತ್ರ ಬಂದು ಹೋಗ್ತಾಯಿದ್ದೀನಿ. ನನಗೆ ಯಾವುದೇ ರೀತಿಯಲ್ಲಿ ತೊಂದರೆ ಇಲ್ಲ. ನನ್ಗೆ ತುಂಬ ಒಳ್ಳೇದಾಗೈತೆ ಅಣ್ಣ. ಇಲ್ಲಿ ಕಣ್ಣು ಮುಚ್ಚಿದ ತಕ್ಷಣ ಬೆಳಕಲ್ಲ ಆ ಅಮ್ಮನೇ ಸಾಕ್ಷಾತ್ ಆ ಅಮ್ಮನೇ ಬಂದು ನಮ್ಗೆ ಪರಿಹಾರ ಮಾಡಿಕೊಡ್ತಾಳೆ. ನಮ್ಮ ಕಷ್ಟ, ನಮ್ಗೆ ಯಾರನ್ನ ಏನೋ ಮಾಡಿಸಿದಾರ ಎಲ್ಲ ಅವ್ರ ಮಕ್ಕ ಸಮೇತ ತೋರಿಸ್ಕೊಡ್ತಾರೆ. ಎಲ್ಲಿ ಇಕ್ಕಿದ್ದಾರೆ, ಎಲ್ಲಿ ಊತಿಕ್ಕಿದ್ದಾರೆ, ಮಶಾನದಲ್ಲಿ ಮಾಡಿದಾರ, ಮನೆ ಹತ್ರ ಮಾಡಿದಾರೆ, ಎಲ್ಲ ತೋರಿಸ್ಕೊಡ್ತಾಳೆ. ಈಗ ಹಂಡ್ರೆಡ್ ಪರ್ಸೆಂಟು ನಾನು ನಂಬ್ತೀನಿ, ನಾನು ನಮ್ಮಮ್ಮನ ನಂಬ್ತೀನಿ. ನನಗೆ ಇವಾಗೂ ಅಷ್ಟೇ, ನಮ್ಗೆ ಗೊತ್ತಿರೋರ್ನ ಯಾರೋ ಕರ್ಕೊಂಬಂದಿದ್ದೀನಿ, ಅವ್ರಿಗೂ ಅಷ್ಟೇ ಪರಿಹಾರ ಆಗೈತೆ. ಅಕ್ಕಪಕ್ಕ ಜನ, ನನ್ನ ನೆಂಟ್ರನ್ನ ಯಾರನ್ನೂ ನಂಬಕ್ಕಾಗಲ್ಲ. ನಾನು ಕಷ್ಟ ಅಮ್ಮ ಅಂದರೆ ಸಾಕು, ಆ ಅಮ್ಮ ನಾನು ಇದೀನಮ್ಮ ಅಂತ ನನ್ನ ಜೊತೆಲೇ ಇರ್ತಾಳೆ ಅಮ್ಮ. ಇವಾಗ ನಿಜವಾಗ್ಲೂ ಹೇಳ್ತೀನಿ, ನಮ್ಮಮ್ಮ ನಂಬಿದವ್ರು ಯಾರೂ ಮೋಸ ಆಗಲ್ಲ. ನೀವೇ ನೋಡ್ತಾ ಇದ್ರಲ್ಲ ಇಷ್ಟು ಜನನ, ಯಾರಿಗೂ ಏನು ಮೋಸ ಆಗಿಲ್ಲ. ಹಂಡ್ರೆಡ್ ಪರ್ಸೆಂಟ್ ಇಲ್ಲಿ ಬಂದಮೇಲೆ ಅವರ ಕಷ್ಟನ ಅವರೇ ಕಣ್ಣಲ್ಲಿ ನೋಡ್ತಾರೆ, ಅವರೇ ಪರಿಹಾರ ಮಾಡ್ಕೋಬೋದು. ಅಷ್ಟೊಂದು ಪವರ್ಫುಲ್ ಶಕ್ತಿ ದೇವತೆಯವರು.
ಈ ಕ್ಷೇತ್ರದಲ್ಲಿ ವಿಶೇಷತೆ ಏನಂತಂದ್ರೆ, ಭಕ್ತಾದಿಗಳು ಬರ್ಬೇಕಾದ್ರೆ ಕಷ್ಟಗಳು ಹೊತ್ಕೊಂಡಿರ್ತಾರೆ, ಅಥವಾ ವಾಮಾಚಾರ ಆಗಿರ್ಬೋದು, ಚೌಡಿ ಪ್ರಯೋಗಗಳಾಗಿರ್ಬೋದು, ಅವ್ರು ಹೊತ್ಕೊಂಡು ಇಲ್ಲಿ ಬರ್ತಾರೆ. ಇಲ್ಲಿ ಬಂದಾಗ ನಾವು ಯಾರು ಯಾರು ಏನು ಹೇಳೋದಿಲ್ಲ, ಇದೇ ತ್ರಿಶೂಲ ಕೊಡ್ತೀರಿ, ಅವ್ರಿಗೆ ಕಣ್ಣು ಮುಂದೆ ಬೆಳಕು ಬರುತ್ತೆ. ಅವ್ರಿಗೆ ಯಾರು ಮಾಡಿಸಿದ್ರು ಅನ್ನೋದು, ವಾಮಾಚಾರ ಆಗಿದೆಯಾ, ಚೌಡಿ ಪ್ರಯೋಗ ಆಗಿದೆಯಾ, ಅಥವಾ ಅಘೋರ ವಾಮಾಚಾರಗಳಾಗಿದೆ ಅಂತ ಅವ್ರ ಕಣ್ಣು ಮುಂದೆನೇ ಕಾಣಿಸುತ್ತೆ. ಅವ್ರಿಗೆ ಉತ್ತರ ಸಿಗುತ್ತೆ, ಅವ್ರ ಪ್ರಶ್ನೆಗೆ ಅವ್ರಿಗೆ ಇಲ್ಲಿ ಉತ್ತರ ಸಿಗುತ್ತೆ. ಇಲ್ಲಿ ಯಾರು ನಾನು ಅಷ್ಟೇ, ಇಲ್ಲಿ ನಮ್ಮ ಹುಡುಗರಿದ್ದಾರೆ, ಅವರು ಅಷ್ಟೇ, ಯಾರಿಗೆ ಯಾರು ಏನು ಹೇಳೋದಿಲ್ಲ. ಅವರೇ ಬಂದಂಥ ಭಕ್ತಾದಿಗಳಿಗೆ ಉತ್ತರನೂ ಸಿಗುತ್ತೆ. ಅವರೇ ಹೇಳ್ತಾರೆ ನಮ್ಮ ಹುಡುಗರಿಗೆ, ಸಮಯ ಅಮ್ಮ ಹೇಳ್ತಾ ಇದ್ದಾರೆ ಇದೇ ಥರ ಪೂಜೆ ಮಾಡಿಸ್ಬೇಕಂತ, ಈ ಥರ ಮಾಡಿಸ್ಬೇಕಂತ ಅವರೇ ಹೇಳಿ ಅವರೇ ಪರಿಹಾರ ಕಂಡ್ಕೊಂಡಂಥ ಕ್ಷೇತ್ರ ಇದು. ಈಗ ಬಂದಂಥ ಭಕ್ತಾದಿಗಳು ತ್ರಿಶೂಲ ತ್ರಿಶೂಲ ಹಿಡ್ಕೊಂಡು ಕಣ್ಮುಚ್ಕೊಂಡು ಕೂತ್ಕೊಂತಾರಲ್ಲ, ಅವರು ದ ಫ್ಯಾಮಿಲಿಯಲ್ಲಿ ಮಾಡಿಸಿದಾರ, ದೊಡ್ಡಪ್ಪನ ಚಿಕ್ಕಪ್ಪನ, ಇಲ್ಲ ಸ್ವಂತ ಒಡ ಹುಟ್ಟಿದವರ, ಅಥವಾ ಈಗ ಬಂದಂಥ ಇಲ್ಲಿ ಬ ಎಷ್ಟೋ ಜನ ನೋಡಿದ್ದೀನಿ, ಗಂಡ ಹೆಂಡ್ತಿಗೆ ಮಾಡಿಸ್ತಾರೆ, ಹೆಂಡ್ತಿ ಗಂಡಕ್ಕೆ ಮಾಡಿಸ್ತಾರೆ. ಹಾಗಾಗಿ ಅವರೆಲ್ಲ ಕಣ್ಮುಂದೆ ಡೈರೆಕ್ಟಾಗೆ ಕಂಡ್ಕೊಂಡಿದ್ದಾರೆ. ಅದಕ್ಕೆ ಪರಿಹಾರ ಕೂಡ ಮಾಡಿಸ್ಕೊಂಡು ಎಷ್ಟೋ ಜನ ಚೆನ್ನಾಗಿದ್ದಾರೆ. ಅಥವಾ ಅವ್ರ ಆಫೀಸಲ್ಲಿ ಇರ್ಬೋದು, ಅಥವಾ ಸ್ನೇಹಿತರು ಇರ್ಬೋದು, ಯಾರೇ ಆದ್ರೂ ತ್ರಿಶೂಲ ಹಿಡ್ಕೊಂಡು ಬೆಳಕು ಬಂದಾಗ ಅವ್ರ ಕಣ್ಮುಂದೆ ಡೈರೆಕ್ಟಾಗಿ ಮಾಡಿಸಿರೋದು ಸಮೇತ ಕಾಣಿಸುತ್ತೆ. ಯಾವ್ಯಾವ ಐಟಮ್ ಹಾಕಿದ್ದಾರೆ, ಹಂದಿ ಬಲಿ ಕೊಟ್ಟಿದ್ದಾರಾ, ಕೋಳಿ ಕೊಟ್ಟಿದ್ದಾರಾ, ಯಾವ ರೀತಿ ಮಾಡಿಸಿದ್ದಾರೆ ಅಂತ ಅವ್ರ ಕಣ್ಮುಂದೆ ಡೈರೆಕ್ಟಾಗಿ ಕಾಣಿಸುತ್ತೆ.